ನಮಸ್ತೆ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಕ್ಯಾರೆಟ್ Tellavu ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮಂಗಳೂರಿನ ಫೇಮಸ್ ತಿಂಡಿ ನೀರು ದೋಸೆ, ಅದನ್ನು ಹೇಗೆ ಮಾಡೋದು ಅಂತ ನಾನು ಈಗಾಗಲೇ ನಿಮಗೆ ಒಂದು ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇವತ್ತು ನಾನು ಕ್ಯಾರೆಟ್ ನೀರು ದೋಸೆ, ಕ್ಯಾರೆಟ್ Tellavu, Tellavu ಅಂದರೆ ನೀರು ದೋಸೆ, ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು 2 ಗ್ಲಾಸ್ ದೋಸೆ ಅಕ್ಕಿ ಅಂತ ತಗೊಂಡಿದ್ದೇನೆ. 2 ಹಿಡಿಯಷ್ಟು ತೆಂಗಿನಕಾಯಿ ತುರಿ, ಒಂದು ಪರಿಮಳಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಕ್ಯಾರೆಟ್, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಸಾಮಗ್ರಿಗಳನ್ನು ಉಪಯೋಗಿಸಿ ನೀವು ರುಚಿಯಾದ ಕ್ಯಾರೆಟ್ ತೆಳ್ಳವನ್ನು ಮಾಡಿಕೊಳ್ಳಬಹುದು. ನನ್ನ ಚಾನೆಲ್ 500 ಸಬ್ಸ್ಕ್ರೈಬರನ್ನು ದಾಟಿದೆ. ಸಪೋರ್ಟ್ ಮಾಡುವ ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ವಾಚ್ ಅವರ್ ಕೂಡ ಸ್ವಲ್ಪ ಬರ್ತಾ ಇದೆ. ಎಲ್ಲ ನನ್ನ ರಾಗಿ ದೋಸೆಯನ್ನು ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದೀರಾ.
2 ಕಪ್ ನೆನೆಸಿದ ದೋಸೆ ಅಕ್ಕಿ, 1 ಕ್ಯಾರೆಟ್. ದೋಸೆ ಅಕ್ಕಿಯನ್ನು ನೀವು ಬೇರೆ ದೋಸೆಗೆ ಹೇಗೆ ನೆನೆಸ್ತೀರಾ ಹಾಗೆ ನೆನೆಸಿಟ್ಕೊಳ್ಳಿ. 2 ಮುಷ್ಟಿಯಷ್ಟು ತೆಂಗಿನಕಾಯಿ ತುರಿ. ತೆಂಗಿನಕಾಯಿ ತುರಿ ಮತ್ತು ಅಕ್ಕಿಯನ್ನು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ಆಮೇಲೆ ರುಬ್ಬಿದ ಮಿಕ್ಸಿ ಜಾರನ್ನು ಸ್ವಲ್ಪ ನೀರು ಹಾಕಿ ತೊಳೆದು ಆ ನೀರನ್ನು ಇದಕ್ಕೆ ಹಾಕ್ಕೊಳ್ಳುವಂಥದ್ದು. ದೋಸೆ ಹಿಟ್ಟಿನ ಹದ, ನೀರು ದೋಸೆ ಹಿಟ್ಟಿನ ಹದ ಇರಬೇಕು, ನೀರಾಗಿ ಇರಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳುವಂಥದ್ದು. ನಾನು ಇಲ್ಲಿ ಕ್ಯಾರೆಟನ್ನು ತುರಿದು ಹಾಕ್ತಾ ಇದ್ದೀನಿ. ಕ್ಯಾರೆಟನ್ನು ಚೆನ್ನಾಗಿ ಚಿಕ್ಕದಾಗಿ ತುರ್ಕೊಳ್ಬೇಕು. ನಾವಿಲ್ಲಿ ತುರಿದು ಇಟ್ಕೊಂಡಿದ್ದೇವೆ, ಈಗ ಹಾಕ್ಕೊಳ್ತಾ ಇದ್ದೇವೆ. ತುಂಬ ಸುಲಭವಾಗಿ ಈ ದೋಸೆಯನ್ನು ನೀವು ಮಾಡ್ಕೊಳ್ಬಹುದು, ಹೆಚ್ಚು ಕಷ್ಟ ಇಲ್ಲ. ಪರಿಮಳಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ದೋಸೆ ತವ ಕಾದಿದೆ. ಇಲ್ಲಿ ನಾವು ಕಬ್ಬಿಣದ ತವ ಉಪಯೋಗಿಸಿದ್ದೇವೆ. ಇದು ಒಂದು ಆರೋಗ್ಯಯುತವಾದ ಅಭ್ಯಾಸ. ಈ ಥರ ನೀರು ದೋಸೆ ಹದದಲ್ಲಿ ನಿಮ್ಮ ದೋಸೆ ಹಿಟ್ಟು ಇರಬೇಕು. ಈ ಥರ ನೀವು ಹುಯ್ಕೊಳ್ಬೇಕು. ಆಮೇಲೆ ಮುಚ್ಚಳ ಮುಚ್ಚಿ ಬೇಯಿಸುವುದು. ಈ ದೋಸೆ 2 ನಿಮಿಷದಲ್ಲಿ ಬಹಳ ಬೇಗ ಬೆಂದ್ಬಿಡತ್ತೆ. ಎಷ್ಟು ನೀಟಾಗಿ ದೋಸೆ ಏಳ್ತಾ ಇದೆ ನೋಡಿ. ನಿಮಗೆ ಈ ರೆಸಿಪಿ ಇಷ್ಟವಾಗಿದ್ದಲ್ಲಿ ಖಂಡಿತವಾಗಿ ಟ್ರೈ ಮಾಡಿ. ನನ್ನ ಚಾನೆಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.